ಕರ್ನಾಟಕ ರಾಜ್ಯದಲ್ಲಿ ತೀವ್ರ ಬರಗಾಲದಿಂದ ನೊಂದಿರತಕ್ಕಂಥ ರೈತರಿಗೆ ಬರದ ಮೇಲೆ ಗಾಯವನ್ನು ಎಳೆದ ರೀತಿಯಲ್ಲಿ ಕಳೆದ ಎರಡು ಮೂರು ನಾಲ್ಕು ದಿನಗಳ ಹಿಂದೆ ಬಿದ್ದಂಥ ಮಳೆ ಮತ್ತು ಭೀಕರ ಗಾಳಿಯಿಂದಾಗಿ ಸುಮಾರು ಲಕ್ಷಾಂತರ ಹೆಕ್ಟೇರ್ ಪ್ರದೇಶ ಬಾಳೆ ಬೆಳೆ ನಷ್ಟ ಆಗಿದೆ. ಬಾಳೆ, ಕಬ್ಬು, ತೆಂಗು ಎಲ್ಲವೂ ನಷ್ಟ ಆಗಿದೆ. ಜೊತೆಗೆ ಈ ಒಂದು ರೈತರಿಗೆ ವೈಜ್ಞಾನಿಕ ಮಾನದಂಡದ ಆಧಾರದ ಮೇಲೆ ಬೆಳೆ ನಷ್ಟವನ್ನು ಕೊಡಬೇಕು, ಕೃಷಿಗೆ ಸಮರ್ಪಕ ವಿದ್ಯುತ್ತನ್ನು ನೀಡಬೇಕು, ಗ್ರಾಮೀಣ ಭಾಗದಲ್ಲಿ ಬರ ಇರೋದ್ರಿಂದ ಹಾಲಿಗೆ ಹತ್ತು ರೂಪಾಯಿ ಹೆಚ್ಚುವರಿ ಪ್ರೋತ್ಸಾಹ ಧನವನ್ನು ನೀಡಬೇಕು, ಕೃಷಿ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು, ಬ್ಯಾಂಕ್ಗಳಿಂದ ಆಗ್ತಕ್ಕಂಥ ಕಿರುಕುಳವನ್ನು ತಪ್ಪಿಸಬೇಕು ಮತ್ತು ರೈತರಿಗೆ ಬ್ಯಾಂಕಲ್ಲಿ ಸಾಲಗಳನ್ನ ಕೊಡ್ತಾ ಇಲ್ಲ. ಇವತ್ತು ರಾಜ್ಯದಲ್ಲಿ ಸರ್ಕಾರ ಹೇಳ್ತದೆ ರೈತರ ಮನೆ ಬಾಗಿಲಿಗೆ ಬರ್ತದೆ ಅಂತೇಳಿ. ಇವತ್ತು ಯಾವುದೇ ಅಧಿಕಾರಿಗಳು ರೈತರಿಗೆ ನಷ್ಟ ಆಗಿದ್ರು ಕೂಡ ಚುನಾವಣೆಯ ನೀತಿ ಸಂಹಿತೆ ನೆಪವನ್ನು ಹೇಳಿ ರಾಜ್ಯ ಸರ್ಕಾರ ಮತ್ತು ಅಧಿಕಾರಿ ವರ್ಗಗಳು ಎರಡೂ ಕೂಡ ತಟಸ್ಥವಾಗಿದ್ದಾವೆ. ಆ ಒಂದು ಕಾರಣಕ್ಕೋಸ್ಕರವಾಗಿ ಇವತ್ತು ರಾಜ್ಯಪಾಲರನ್ನು ಭೇಟಿ ಮಾಡಿ ರೈತರ ಸಂಪೂರ್ಣ ರಾಜ್ಯದ ಸಮಸ್ಯೆಗಳ ಬಗ್ಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಗಮನ ಸೆಳೀಬೇಕು, ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು. ತಕ್ಷಣ ಏನು ಬರ ಮತ್ತು ಈ ನಷ್ಟದ ಪರಿಹಾರ ಇದೆ ವೈಜ್ಞಾನಿಕ ಮಾನದಂಡದಲ್ಲಿ ಕೊಡಬೇಕು ಅಂತೇಳಿ ಒತ್ತಾಯಿಸಿ ರಾಜ್ಯದ ಎಲ್ಲ ರೈತರ ಪರವಾಗಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಇವತ್ತು ನಿಯೋಗ ರಾಜ್ಯಪಾಲರನ್ನ ಭೇಟಿ ಮಾಡಿ ನಿಯೋಗದಲ್ಲಿ ಹಕ್ಕುಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ನನ್ನ ಹೆಸರು ಹಳ್ಳಿಕೆರೆಹುಂಡಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಅಧ್ಯಕ್ಷ. ಇವತ್ತು ರಾಜ್ಯ ಕಾರ್ಯದರ್ಶಿಯಾದ ಹರ್ಷಕುಮಾರ್, ಜಿಲ್ಲಾಧ್ಯಕ್ಷರಾದಂಥ ನಾಗರಾಜು, ನೆಲಮಂಗಲದ ರಾಜೇಶ್ ಮತ್ತು ಸೋಮೇಶ್, ಮಹೇಂದ್ರ ಕುಮಾರ್ ಮತ್ತು ಅಪ್ಪಾಜಿಯಣ್ಣ, ಇನ್ನೂ ನಮ್ಮ ದಾವಣಗೆರೆ ತೇಜಸ್ವಿ ಪಟೇಲ್, ಗದಗಿನ ಬಿ ಗಣಾಚಾರಿ ವಿಠಲ್ ಎಲ್ಲರೂ ಕೂಡ ಇವತ್ತು ಸೇರಿ ಹೋಗ್ತಾ ಇದ್ದೀವಿ.